ಬನ್ನಿ ಗೆಳೆಯರೇ, ನಮ್ಮ ರೈತರ ಇಲ್ಲಿ ಕಾಕುಬಾಳ ಅಂತ ಹೇಳ್ಬಿಟ್ಟು ಗ್ರಾಮ, ಇಲ್ಲಿ ಹೂವಿನ ತೋಟ ಇಟ್ಟಿದ್ದಾರೆ ಇವರು. ಇವರಿಗೆ ಹೇಗಿದೆ ಇದರ ಅನುಭವ ಅಂತ ಕೇಳೋಣ. ಎಷ್ಟು ವರ್ಷ ಆಯಿತು ಇದು ಇವರು ಮಾಡ್ತಾ ಇರೋದು, ಭಾಳ ಇಟ್ಟಿದ್ದಾರೆ ಇವರು. ನೋಡೋಣ ಬನ್ನಿ ಗೆಳೆಯರೇ. ಸರ್ ನಮಸ್ಕಾರ.
ಹ್ಞೂ ನಮಸ್ಕಾರ.
ನೀವು ಎಷ್ಟು ವರ್ಷದಿಂದ ಇದು ಹೂವಿನ ತೋಟ ಮಾಡ್ತಾಯಿದ್ದೀರಾ?
ಈಗ ಎರಡು ವರ್ಷದಿಂದ ಮಾಡ್ತಾಯಿದ್ದೀರಿ.
ಹೇಗಿದೆ ಸರ್ ಇದೆಲ್ಲ ನಿಮಗೆ? ಈಗ ನಮ್ಮ ರೈತರು ಏನು ಮಾಡ್ತಾಯಿದ್ದಾರೆ ಅಂದರೆ ಎಲ್ಲ
ನಮಗೆ ಪರವಾಗಿಲ್ಲ ರೀ, ಚೆನ್ನಾಗಿ ಅನಿಸ್ತತೆ. ಯಾಕಂದರೆ ಈಗ ಕರಡಿ ಹಂದಿ ಅವೆಲ್ಲ ಜೀವದಾನಕ್ಕಿಂತ ಇದು ಬೆಟ್ರ್ ಅನಿಸ್ತದೆ ನಮಗೆ.
ಹಾಂ ಹಾಂ ಇದು ಬೆಟರ್.
ಹ್ಞೂ, ಇದೇ ಬೆಟ್ರ್.
ಅಂದರೆ ಇವಾಗ ಕಳ್ಳಿ ಹಂದಿ ಅಂದರೆ ಇವು ಪ್ರಾಣಿಗಳು, ಅಡವಿ ಪ್ರಾಣಿಗಳು.
ಈ ಮೆಕ್ಕೆಜೋಳ ಪ್ರಾಣಿಗಳು ಹಂದಿ ಅವು ಈಗ ಅದನ್ನ ಹತ್ತಿ ಹಾಕಿದ್ರೆ ಹತ್ತಿ ಕಾಯಿ ತಿಂತಾವೆ, ಜೋಳ ತಿಂತಾವೆ, ಸಜ್ಜೆ ತಿಂತಾವೆ.
ಹ್ಞೂ ಹೌದು. ಹ್ಞೂ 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 ಉಳಿತಾಯ ಆಯಿತು.
ಇವಾದರೆ ಏನು ತಿನ್ನಂಗಿಲ್ಲ ಪ್ರಾಣಿಗಳು. ಹಾಗಾಗಿ ನಮ್ಗೆ ಉಳಿತಾಯ ಆಕ್ಯಂತ ಹೋದತ್ತೆ ಹ್ಞೂ
ಇದು ಪ್ರತಿ ಸಲ ರೇಟ್ ದಿನಕ್ಕೆ ದಿನಕ್ಕೆ ಅಥವಾ ಏನೋ
ದಿನ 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 ಮಾರ್ಕೆಟ್ ಏನು ಇರ್ತದೆ ಅದು ದಿನ ಒಂದು ಮಾರ್ಕೆಟ್.
ಮಾರ್ಕೆಟ್ ರೇಟ್ ಒಂದು ದಿನಕ್ಕೆ ಏನು ಸಿಗ್ಬೋದು ನಿಮಗೆ ಪರ್ ಕೆ ಜಿಗೆ?
ಒಂದು ಕೆ ಜಿಗೆ ಒಂದು ವರ್ಷದಾಗ ಎರಡು ತಿಂಗಳು ಮಾತ್ರ ವರ್ಕೌಟ್ ಆಗುತ್ತೆ.
ಹೌದು,
ನಾವು ದಿನಪತ್ಲೆ ನಮ್ಮ ಇಪ್ಪತ್ತು ಮೂವತ್ತು ರೂಪಾಯಿ ಇರ್ತದೆ ಅಷ್ಟೆ.
ಇಪ್ಪತ್ತು ಮೂವತ್ತು.
ಮೂವತ್ತು ನಲ್ವತ್ತು.
ಇವು ಹೂವಿನ ಹೂವಿನ ಹೆಸರೇನು?
ಈ ಬಟನ್ ರೋಸ್ ಅಂತ ಇದು.
ಬಟನ್ ರೋಸ್.
ಹ್ಞೂ,
ಅದ್ರಾಗ ಇದು ರೆಡ್ ರೋಸ್ ಅಂದ ಇಟ್ಟಿರೋದು, ಮತ್ತೇನು ಬೇರೆ?
ಇಲ್ಲ ಇಲ್ಲ, ರೆಡ್ ರೋಸ್ ಅಂದೆ.
ರೆಡ್ ರೆಡ್ ರೋಸ್ ಅಂದೆ.
ರೆಡ್.
ಮತ್ತು ಸರ್ ಈಗ ಇದಕ್ಕೆ ಖರ್ಚು ಏನು ಬರುತ್ತೆ ಸರ್? ಈಗ ಸಸಿ ಎಷ್ಟು ದಿನದ ಇಂದ?
ಫಸ್ಟಿಗೆ ಸ್ಟಾರ್ಟಿಂಗ್ನಾಗ ಇಡ್ಬೇಕಾದ್ರೆ ಒಂದು ಒಂದೂವರೆಲಿಂದ ಬ ಒಂದು ಲಕ್ಷ ತನಕ ಬರ್ತದೆ, ಒಂದೂವರೆ ಲಕ್ಷ ತನಕ ಬರ್ತದೆ.
ಒಂದು ಲಕ್ಷ ಅಂದ್ರೆ ಸಸಿ
ಹ್ಞೂ, ಖರ್ಚು ಸಸಿ ನಾಟಿ ಮಾಡೋ ತಟ್ಟಿಗೆ ಒಂದು ಒಂದು ಲಕ್ಷ ರೂಪಾಯಿ ಮೇಲೆ ಬರ್ತದೆ ಖರ್ಚು.
ಖರ್ಚು. ಇವಾಗ ಅದು ಒಂದು ಲಕ್ಷ ರೂಪಾಯಿ ಅಂದರೆ ನೀವು ಅದು ಒಂದೇಟಿಗೆ ಅಮೌಂಟ್ ಬರುತ್ತಾ ಅಥವಾ ಇದು ರೇಟು ಬರುತ್ತಲ್ಲ ನಿಮಗೆ, ಆಗ ನೀವು ತಗೊಳ್ತೀರ
ಹ್ಞೂ, ರೇಟ್ ಬರ್ತಲ್ಲ, ಹ್ಞೂ, ವಾರ ವಾರ ಅಕೌಂಟಿಗೆ ಹಾಕ್ತದಲ್ಲ. ನಾವು ದಿನ ಒಂದು ಒಂದಿನ ಬಿಟ್ಟು ಒಂದಿನ ಹರಿತೀವ, ವಾರಕ್ಕೆ ಒಂದಿಟ್ಟು ಪೇಮೆಂಟ್ ಆಗ್ತಾನೆ.
ವಾರ ವಾರ ಅಕೌಂಟಿಗೆ? ಹ್ಞೂ. ಇವಾಗ ನಮ್ಮ ರೈತ್ರಿಗೆ ಏನು ಗೊತ್ತಾ, ಆಳು ಏನು ಬರ್ತಾರಲ್ಲ ಕೆಲಸ ಮಾಡೋಕ್ಕೆ, ಅವ್ರಿಗೆ ಸ್ವಲ್ಪ ರೇಟ್ ಜಾಸ್ತಿ, ಇದಕ್ಕೆ ಅದಕ್ಕೆ ವರ್ಕೌಟ್ ಆಗುತ್ತಾ?
ಹ್ಞೂ ಹ್ಞೂ, ಇಲ್ಲ, ಇದು ಅದೇ ಕೂಲಿಯೇ ಕೊಡ್ತೀವಿ.
ಹ್ಞೂ.
ಹ್ಞೂ, ಏನಪ್ಪ ಅಂದ್ರೆ ಇದಕ್ಕೆ ಕಂಟಿನ್ಯೂಗಿ ಆಳು ಇರ್ಬೇಕು.
ಇದು ಔಷಧ ಹೆಂಗೆ ಸಿಂಪರಣೆ ಮಾಡ್ತೀರಿ ನೀವು
ಈ ಪೆಟ್ರೋಲ್ ಪಂಪಿಲ್ಲ.
ಪೆಟ್ರೋಲ್ ಪಂಪಲ್ಲಿ?
ಹ್ಞೂ, ಪೆಟ್ರೋಲ್ ಪಂಪ್.
ಈಗ ಅದಕ್ಕೇನು ರೋಗ ಇದು ಕೂಡ ರೋಗ ಏನೋ ಬರುತ್ತಾ ಹೆಂಗೆ?
ಹ್ಞೂ, ಬರ್ತದೆ.
ಹಾಂ, ವೈರ್ಲೆಸ್ ಆಗೈತೆ ಇದು.
ಈಗ ಬಂದೈತೆ ನೋಡಿ, ಇದು ವೈರ್ಲೆಕ್ಸ್ ಆಯ್ತು ಇದು. ಹ್ಞೂ, ಈಗ ಇದು ಒಂದು ಇದು ಒಂದು ಆಗೈತೆ ವೈರ್ಲೆಕ್ಸ್, ಈಗ ಇಲ್ಲೊಂದು ಆಗೈತೆ ವೈರ್ಲೆಕ್ಸ್ ಆತವ.
ಹ್ಞೂ ಹ್ಞೂ. ಈಗ ಈ ಥರ ಗಿಡ ಹೋದ್ರೆ ಮತ್ತೆ ಬೇರೆ ಗಿಡ ನೆಡ್ತೀರಾ ಅಥವಾ ಅದೇ ಚಿಗುರು ಏನು ಬರುತ್ತಾ ಅದು?
ಅದನ್ನು ಬಂದು ಕೆಲವು ಬರ್ತಾವೆ, ಕೆಲವು ಬರೋಕಲ್ಲ.
ಹಾಂ.
ನಾವು ಮತ್ತೆ ಬೇರೆ ಗಿಡ ತಂದಿರ್ಬೇಕು. ಈಗ ಇದು ಬಂದತ್ತೆ, ಅದು ಬಂದಿಲ್ಲ ಅಲ್ಲಿ. ಅದು
ಇದೆಲ್ಲ ಎಷ್ಟು ಎಕರೆ ಇದೆ ಅಣ್ಣ ಇದು?
ಒಂದು ಒಂದೂವರೆ ಎಕರೆ ಐತಿ. ಹ್ಞೂ
ಒಂದೂವರೆ ಎಕರೆ ಇದೆ. ಅಂದರೆ ನೀವು ನೀವು ಏನು ಹೇಳ್ತಾ ಇದ್ದೀರ ಅಂದರೆ ಈಗ ಈ ನಾವು ಕಾಳು ದಿನಸು ಇದೆಲ್ಲ ಅಡವಿ, ಇದು ಅಡವಿ ಅದಕ್ಕೋಸ್ಕರನೇ ನೀವೇನು ಮಾಡ್ತೀರ, ಹೂವಿನ ತೋಟ ಇಟ್ಟಿರಿ ಅಷ್ಟೇ.
ಹ್ಞೂ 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 ಇಟ್ಟು ಇಟ್ಟು ಹ್ಞೂ
ಇಲ್ಲ ಇಲ್ಲ ಅಂದರೆ ಬೇರೆ ಫಲ ಮಾಡ್ತಾಯಿದ್ರಾ?
ಹ್ಞೂ ಬೇರೆ ಫಲ ಮಾಡ್ತಿದ್ವಿ. ಈ ಮೆಣಸಿನ ಗಿಡದಾಗ ಈ ಬರೀ ಟಿಪ್ಸ್ ಬೀಳಕತ್ತಿ ಬಿಡ್ತಾವೆ.
ಹಾಂ ಹಾಂ ಹಾಂ
ಹಂಗಾಗಿ ಫಸ್ಟಿಗೆ ಸ್ಟಾರ್ಟಿಂಗ್ನಾಗ ಮೆಣಸಿನ ಗಿಡ ಇಟ್ಟಿದ್ವಿ. ಮೆಣಸಿನ ಗಿಡ ಇಟ್ಟು ಒಂದು ಕಾಯಿ ಕೂಡ ಹರ್ಕೊಂಬಲ್ಲ.
ಹ್ಞೂ ಹೌದು.
ಮೂರು ತಿಂಗಳು ಮೇಯಿಸಿ ಬೆಳೆಸಿ ಎಲ್ಲ ಕುರಿ ಕೊಟ್ಟು ಆವಾಗ ತಲೆ ಕೆಟ್ಟು ಇದನ್ನು ತಂದಿಟ್ಟಿದ್ದು ಊರಿಗೆ ಬೆಂಗ್ಳೂರಿಗೆ ಹೋಗಿ.
ಹ್ಞೂ. ಓಹೋ. ನೋಡಿರಿ ಫ್ರೆಂಡ್, ಇವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಇಲ್ಲಿ ಸುತ್ತಮುತ್ತ ಕಾಡು, ಇದು ಕಾಡು ಇರೋದಕ್ಕೋಸ್ಕರ ಜೀವ ಅಂದರೆ ಅಡವಿ ಪ್ರಾಣಿಗಳಿಗೆ ಕಾಟ ಅಂತ ಹೇಳೋಕ್ಕಾಗಲ್ಲ, ಬಟ್ ಅಡವಿ ಪ್ರಾಣಿ ಇರೋದಷ್ಟೇ ಅದು.
ಹ್ಞೂ
ತಿನ್ನುತ್ತೆ ಅಂತೇಳಿಬಿಟ್ಟು ಅವರು ಪಾಪ ಅವ್ರಿಗೇನೋ ವರ್ಕೌಟ್ ಆಗ್ತತೋ ಇಲ್ಲ ನೋಡ್ಕೊಂಡು ಹೂವಿನ ಗಿಡ ಇಟ್ಟಾರೆ. ಆದರೂ ಪರವಾಗಿಲ್ಲ, ಹೂವಿನ ಗಿಡ ಚೆನ್ನಾಗಿದೆ ನೋಡಿ. ನೋಡಿ ಗೆಳೆಯರೇ, ಇದು ಸುಗಂಧ ರಾಜ್ ಅಂತೇಳ್ಬಿಟ್ಟು ಇದು ಕನಿಷ್ಠ ಇವರೊಂದು ಫೋರ್ ಎಕರೆ ಇಟ್ಟಿದ್ದಾರೆ ರೈತರು. ನೋಡಿ ಸರ್, ಇದು ಸುಗಂಧ ರಾಜ ಎಷ್ಟು ಎಕರೆ ಇದೆ ಸರ್ ಅಂದಾಜು?
ಅಂಜಾದ ನಾಲ್ಕು ಎಕರೆ ಐತಿ.
ನಾಲ್ಕು ಎಕರೆ ಇದೆ.
ಹ್ಞೂ
ಫುಲ್ ಇದೆನಾ?
ಹ್ಞೂ ಅಷ್ಟು ಇದೆ.
ಈಗ ಗುಲಾಬಿ ಮತ್ತು ಈ ಹೂವಿನ ತೋಟ ಎರಡು ಸೇರಿ ಒಂದು ಆರು ಎಕರೆ.
ಹ್ಞೂ ಆರು ಎಕರೆ ಆರು ಎಕರೆ.
ಚೆನ್ನಾಗಿದೆ ಅಲ್ಲ ಸರ್ ವ್ಯಾಪಾರ ಆಗಲು ಏನೋ ಒಂದು?
ಹ್ಞೂ ಅದೇ ಚೆನ್ನಾಗೈತೆ ಚೆನ್ನಾಗೈತೆ.
ಹಾಂ, ಮತ್ತು ಇನ್ನು ಇದು ದಿನ ದಿನ ಹರಿತೀರಾ ಅಥವಾ ಎರಡು ದಿನಕ್ಕೆ ಮೂರು ದಿನಕ್ಕೆ?
ಒಂದು ದಿನ ದಿನ ದಿವಸ ಹರಿಬೇಕು, ಒಂದು ದಿವಸ ಹರಿಬೇಕು.
ದಿವಸ ದಿವಸ ಹರಿತೀರಾ?
ಬೆಳಿಗ್ಗೆ ಆರು ಗಂಟೆಗೆ ಬಂದ್ರೆ ಇಷ್ಟೊತ್ತಿಗೆಲ್ಲ ಹರ್ಕೊಂಡು ಹೋಗ್ಬೇಕು ಬಿಸ್ಲಾಗತೈತಿ.
ಹಾಂ. ನೋಡಿ ಗೆಳೆಯರೆ, ಇದು ಪ್ರತಿಯೊಂದು ದೇವಸ್ಥಾನಕ್ಕೆ ರೋಜು, ಪುಟಾಣಿ ರೋಜು ಹಾಗೂ ಈ ಸುಗಂಧ ರಾಜ್ ಇದು ಪ್ರತಿಯೊಂದು ಗುಡಿಗೆ ದೇವಸ್ಥಾನಕ್ಕೂ ಬೇಕು. ಪ್ರತಿದಿನ ರೈತರು ಇಷ್ಟು ಕಷ್ಟಪಟ್ಟು ಮಾಡಿದರೆ ಮಾರ್ಕೆಟಿಗೆ ಬಂದು ದೇವರ ದೇವಸ್ಥಾನಕ್ಕೆ ಸೇರುವ ಹೂವು. ನಮಸ್ಕಾರ ಸರ್, thank you.
ನಮಸ್ಕಾರ.